ಏ ನಿನ್ ಮಕ್ಕ ಬರ್ಲೆ ಬಡ್ಡಿ, ನೀ ಮನೆ ಕುಂದ್ರಂದ್ರೆ ಯಾಕೆ ಕುಂದ್ರಂಗಿಲ್ಲ ಅಂತೀನಿ. ನೀನ್ ಕರ್ಕೊಂಡ ಅಂಗಡಿ ಯಾವಾಗ ಮುಟ್ಬೇಕು, ಕೆಲಸ ಯಾವಾಗ ಮಾಡ್ಬೇಕು? ಸಾಕ್ ಸಾಕಾಗಿ ಹೋದ ನನ್ನ ಜೀವ ನಿನ್ನ ಸಲುವಾಗಿ.
ರಂಗಿ, ನಾನು ಅಂಗಡಿ ಬಂದ್ರೆ ಸುಮ್ ಕುಂದಿರ್ತೀನಿ ಎಲ್ಲಿ?
ಏನ್ ಮಾಡ್ತಿ?
ಹವಾ ಹಾಕ್ತಿಲ್ಲ ಹವಾ ಟ್ಯೂಬ್ಗೆ ತಂದಿಲ್ಲ ಪಂಪ್.
ಎದಕ್ಕ? ಹಾ, ಹವಾ ಹಾಕವ್ ನೀನು ಪಂಪ್ ಹಿಡ್ಕೊಂಡು ತಿರ್ಗ್ಯಾಡ್ಬೇಕು. ನಾನು ಇನ್ನು ಕಣ್ ಕಂಡಿದ್ರೆ ದೂರ ತಡಿ ನಿನ್ ಕತಿ.
ಕಣ್ಣು ಕಾಣದಿದ್ರೆ ಏನಾತು? ಇಂತಲ್ಲಿ ಹವಾ ಹಿಡಿಸೋ ಜಾಗ ಐತಂತ ಕೈ ಆಡಿಸಿ ಕೈ ಆಡಿಸಿ ಕಂಡು ಹಿಡಿದು ಹಾಕ್ತಿಲ್ಲ ಹವಾ. 15-20 ಪಂಪಿಗೆ ತುಂಬ ಬರ್ಬೇಕು ಆ ಟ್ಯೂಬ.
ತುಂಬುತ್ತಿರ್ಬೇಕು ಟ್ಯೂಬ್. ಸುಮ್ಮನೆ ಯಾರಾದ್ರೂ ಚಲೋ ಪಾಲಿಗೆ ಮಾಡೋದು ನೋಡಿ, ಪಾಲಿಗೆ ಹಚ್ಚಬಾರ್ದ?
ಪಾಲಿಗೆ ಅಂದ್ರೆ
ಮಾಡಿದವನಿಗೆ ಅರ್ಧ, ನಿನಗರ್ಧ.
ಏನದು? ಅಷ್ಟು ನಿಯತ್ತಿನಿಂದ ಅರ್ಧ ದುಡ್ಡು ತಂದ್ಕೊಡೋರು ಸಿಗ್ಬೇಕಲ್ಪ.
ರಗಡ್ ಮಂದಿ ಸಿಗ್ತಾರಪ್ಪ.
ಸಿಗ್ತಾರಪ್ಪ, ಸಿಗ್ತಾರ. 75% ತಾವು ತಿಂದು 25% ಮಾಲಕರಿಗೆ ತಂದು ಕೊಡೋ ಹಲ್ಕನ ಮಾಡ್ತಾರೆ ಯಾಕೆ?
ಅಯ್ಯ, ಅವ್ರು ಯಾಕ ನಮ್ಮ ಕಣ್ಣು ಕಂಡೆ ಪಣ್ಣಿಲ್ಲ. ಪಾಪ ಅವನು ಕೆಲಸ ಇಲ್ಲದೆ ತಿರುಗಕತ್ತಾನ ಮಾರಾಯ. ಅವನ್ಗ ಪಾಳೆ ಹಚ್ಚಿದ್ರ ಅವನ್ಗೂ ಸಿಗ್ತೈತಿ, ನಮಗೂ ಅರ್ಧ ರೊಕ್ಕ ಬರ್ತೈತಿ.
ಅವ ಮೈ ಮುರಿದು ದುಡಿದಿದ್ರು ಬೇಕಾದಷ್ಟು ಮಂದಿ ಕರೆದು ಕೆಲಸ ಕೊಡ್ತಿದ್ರು. ಹಿಂಗ ರೇಖಾ ಮ್ಯಾಗ ಯಾಕೆ ಸರಿ ಹೇಳ್ತಿದ್ರು ಮಗ?
ಪಾಪ ಕಾಲ್ ಕುಂಟೈತ ಮಾರಾಯ, ಅದಕ್ಕೆ ಯಾರು ಕೊಡ್ತಾರ ಕೆಲಸ?
ಯಾಕಲೇ ಭಾಳ ಕಾಳಜಿ ಮಾಡ್ತಿ.
ಪಾಪ ಅಂಗವಿಕಲ.
ಓಹೋ, ಲಂಗ ಬೇಕಲ್ಲ, ಇಲ್ಲ ನಿಮ್ಮ ಅವ್ನ ಜಂಪರ್ ಬೇಕಲ್ಲ, ಗೊತ್ತಿಲ್ಲ ನನ್ ಕೇಳಿದ್ರೆ ಹೇಳಕ್ ಬರುದಿಲ್ಲ.
ಇಲ್ಲ ಸೀರೆ ಬೇಕಲ್ಲ. ನೋಡು, ದೇಹದ ಯಾವುದೇ ಒಂದು ಭಾಗ ಅಂದ್ರ ಕಣ್ಣು, ಕೈ, ಮೂಗು, ಬಾಯಿ ಇಂಥ ಊನಾಗಿದ್ರ ಅಂಥವ್ರಿಗೆ ಅಂಗವಿಕಲ ಅಂತಾರ. ಅದಕ್ಕೆ ಕಾಳಜಿ ಮಾಡ್ದೆ.
ಓಹೋ, ಅಂಗವಿಕಲರ ಮೇಲೆ ಬಹಳ ಕಾಳಜಿ ಇದೆ.
ಹೌನಪ್ಪ,
ಮತ್ತೆ ನಾ ಯಾವಿಕಲ್ಲ, ಅದ ಪ್ರೀತಿ ನನ್ನ ಮೇಲೆ ಯಾಕಿಲ್ಲ?
ನಿನ್ನ ಮ್ಯಾಲ ಪ್ರೀತಿ ಇದ್ದದಕ್ಕ ಇಷ್ಟು ದಿವಸ ನಿನ್ನ ಜೋಪಾನ ಮಾಡಿದ್ದ.
ಹೊಟ್ಟೆನ ಅಂಗಡಿ ಒಂದ ಪಾಲಿಗೆ ಹಚ್ಚಾಕಿ
ಹ್ಞೂ ಮಾರಾಯ, ಮನೆಗಿನ ಕೆಲಸ ಮುಗಿಸಿ ಅಂಗಡಿಗೆ ಬರೋದ್ರಾಗ ಹೊತ್ತು ನೆತ್ತಿ ಮ್ಯಾಲ ಬಂದಿರುತ್ತ. ಇನ್ನು ಟೈರ್ ತೆಗೆದು ಟ್ಯೂಬ್ ತೆಗೆದು ನೀರು ಒಳ ಜಿಗ್ಬೇಕನ್ನೋದ್ರಾಗ ನಿಂದ ಶುರು ಆಗ್ತೈತೆ ನೋಡು. ನಾನು ಒಂದಕ್ಕೆ ಕಳಿಸು, ಎರಡಕ್ಕೆ ಕಳಿಸು. ಅದೇ ಅಂಗಡಿ ಅವನಿಗೆ ಪಾಲಿ ಹಚ್ಚಿದ್ರ ಅಂಗಡಿನೂ ನೋಡ್ಕೊತಾನ, ಪಕ್ಕದಲ್ಲಿ ಹೆಂಗು ಜಾಗ ಐತಿ, ಸುತ್ತ ತಂತಿ ಕಟ್ಟಿ ತರಕಾರಿನೂ ಬೆಳೆಸ್ತಾನ. ಒಟ್ಟು ಎರಡು ಅಕ್ಕ ನೋಡಿ.
ಎರಡು ಆತ.
ಹಾ
ಅವ ಯಾವ್ಲೆ ನನ್ನ ಅಂಗಡಿ ಸುದ್ದಿಗೆ ಬರಾಮ, ಅದೊಂದು ಕಾಲ ತಿರುಗಿಟ್ಬಿಡ್ತೀನಿ ಮಗಂದ.
ತುರುತಿ ಕಾಲ ಮೊದ್ಲ ಊರ್ ಮುಂದಿನ ಜಾಗ, ಊರಾಗಿನ ದನ ಎಲ್ಲ ಹೊಕ್ಕು ಬೆಳಿ ಬರ್ಲಾರ್ದಂಗ ಆಗೈತಿ. ಅದೇ ಅಂಗಡಿಯವನಿಗೆ ಪಾಲಿಗೆ ಹಚ್ಚ, ಅವನು ಹಾಕ್ತಾನ, ಅಂಗಡಿನೂ ನೋಡ್ಕೊತಾನ.
ಹಾಕ್ತಾನ, ಹವಾ ಹಾಕ್ತಾನ. ಯಾಕ ನನಗೇನು ಹಾಕಕ್ ಕೊಡುದಿಲ್ಲಲ್ಲ ಹವ? ನೀವೊಂದು ಪಂಪಿನ ತುದಿ ಟ್ಯೂಬ್ಗೆ ಹೆಚ್ಚಿ ಕೊಟ್ಟು ನೋಡು.
ಓಹೋ, ಪಂಪಿನ ತುದಿ ಟ್ಯೂಬಿಗೆ ಹಚ್ಕೊಟ್ಟು ಮ್ಯಾಲ ಹಾಕಲ್ಲ ಪಾಪ.
ನೀವೊಂದು ಪಂಪಿನ ತುದಿ ಟ್ಯೂಬ್ಗೆ ಹೆಚ್ಚಿ ಕೊಟ್ಟು ನೋಡೋದ್ರ ಗಮ್ಮತ್ತ. ಪಂಪಿನ ಹಿಡಿಕೆ ಎರಡು ಕೈಯಾಗ ಒಂದೊಂದು ಹಿಡಿತೈತಿ, ಹೊಡೆದೈತಿ, ಹಿಡಿತೈತಿ, ಹೊಡೆದೈತಿ, ಹಿಡ್ತಾ ಹಿಡ್ದು ಹೊಡ್ತಾ ಹೊಡೆದ್ರೆ ಏನು ಹೇಳಿ ಬರ್ತಾ 5 ನಿಮಿಷಕ್ಕೆ ಬರ್ಬೇಕು ಆ ಟ್ಯೂಬ.
ಹಾ, ತೊಂಬತ್ತರ ಟ್ಯೂಬ.
ಆರಾಮದಿಲ್ಲ, ನೀ ಆರಾಮದಿಲ್ಲಪ್ಪ? ನಮಸ್ಕಾರ ಮಾವಯ್.
ಆಶೀರ್ವಾದ ಪಾಳಿ ಮೈ.
ಅಕ್ಕನ್ ಕರ್ಕೊಂಡು ಅಂಗಡಿ ಹೊಂಟಿದ್ದೇನು?
ಹೊಂಟಿದ್ನಪ್ಪ ಅಂಗಡಿಗೆ, ನಡಕ ನೀ ಬಂದೆಲ್ಲ ಬ್ಯಾಕ.
ಯಾಕ?
ಯಾಕ?
ಏನೋ ಮಾವ, ಸಿಕ್ಕಾಪಟ್ಟಿ ಬಂಡವಾಳ ಹಾಕಿ ಅಂಗಡಿ ತೆರೆದಿ ಅಂತ.
ಹಂಗನ
ಪಂಚತ್ತಿದ್ದಾಗ ಯಾರಿಲ್ಲ ಅಂತ ಗಿರಾಕಿ ವಾಪಸ್ ಹೊಂಟೈತಂತ.
ವಿಚಾರ ಬರೋಬರಾಗಿಲ್ಲ.
ಸುಮ್ಮ ಯಾರಿಗಾರ ಚಲೋ ಪಾಲಿಗೆ ಮಾಡೋರು ನೋಡಿ, ಪಾಲಿಗೆ ಹಾಕ್ಬಾರ್ದ?
ನಮ್ಮದು ಅಂತ ತಿಳ್ಕೊಂಡು ಮಾಡೋರು ಸಿಗಬೇಕಲ್ಪ.
ಅವ್ರು ಇವ್ರು ಯಾಕ, ನಾನ ಖಾಲಿ ಅಡ್ಡಾಡಕತ್ತೀನಿ.
ಬಂದದ್ ಮೆಸೇಜ್.
ಮತ್ ನೀ ಹೂ ಅಂದ್ರ ನಿನ್ನ ಅಂಗಡಿ ನಾನ ಪಾಲಿಗೆ ಮಾಡ್ತೀನಿ.
ಓಹೋ, ಪ್ರೀ ಪ್ಲಾನ್. ನಾವು ಹ್ಞೂ ಅಂದ್ರೆ ಮಾಡೋಣ. ಯಾಕ ಮಗನ ಸ್ವಂತ ಬಂಡವಾಳ ಮಾಡಕ್ಕಾಗುದಿಲ್ಲ?
ಹೋಗ್ಲಿ ಬಿಡು ಮರ, ಅಷ್ಟ್ಯಾಕೆ ಸಿಟ್ಟಿಗೆ ಬರ್ತಿ?
ಮತ್ತೆ
ಏನೋ ಕಣ್ಣು ಕಾಣಲಾರ್ದು ಗುಡ್ಡ ಮನುಷ್ಯ, ನಿನ್ನ ಕೈಲಂತ ಆಗುವುದೂ ಇಲ್ಲ ನೀಗುವುದೂ ಇಲ್ಲ.
ಕಂಟಪ್ಪಣ್ಣ ಆಗುದಿಲ್ಲ, ಓಕೆ.
ಅಂಜಪ್ಪಣ್ಣ ಓಕೆ,
ಈ ನೀಗುದಿಲ್ಲ ಯಾಕೆ? ನೀ ಏನ್ರ ಹೇಳಿದೆ?
ಹಾ, ನಾನು ಊರ ಜನರ ಮುಂದೆಲ್ಲ ಹೊಯ್ಕೊಂತ ತಿರ್ಗಾಕತ್ತೀನಿ, ಇವನ್ ಕೈಯಲ್ಲೇನೋ ಆಗೋದು ಇಲ್ಲ ನೀಗೋದು ಇಲ್ಲ ಅಂತ ಹೇಳಿ. ಅವ್ನು ಗೊತ್ತಿಲ್ಲೇನ ನೀನು ಕಣ್ಣು ಕಾಣಲ್ಲ ಅನ್ನೋದು.
ಕಣ್ಣು ಕಾಣೋದಿಲ್ಲ, ಓಕೆ. ಈ ನೀಗುದಿಲ್ಲ ಯಾಕೆ?
ನಿನ್ನ ಕೈಲಿ ಆಗುದಿಲ್ಲ, ಅದಕ್ಕೆ ನಿನ್ನ ಅಂಗಡಿ ನನ್ನ ಪಾಲಿಗೆ ಹಚ್ಚಿದ್ರ ಅಂಗಡಿ ನೋಡ್ಕೊಂತಿನ. ಪಕ್ಕ ಹೆಂಗು ಜಾಗ ಖಾಲಿನ ಐತಿ, ಅದನ್ನ ಹಸನು ಮಾಡಿ ಬೀಜ ಹಾಕ್ತೀನಿ ನೋಡು.
ಕಂಟಪ್ಪಣ್ಣ, ನೀನು ಹುಳ ಹತ್ತಿದ ಬೀಜ ನಮ್ಗೆ ಬೇಕಾಗಿಲ್ಲಪ್ಪ.
ಅಂಜಪ್ಪಣ್ಣ, ಹುಳ ಹತ್ತಿದ ಬೀಜ ಅಲ್ಲ, ಪಕ್ಕ ಜವರಿ ಗಂಡು ಬೀಜ. ಯಾವ ಹೊಲದಾಗರ ಹೋಗಿ ಉಸಿನ ಹೋಗಲು ನಮ್ಮ ಬೀಜ.
ಹಂಗಂದ್ರೆ ಯಾವ್ದ್ರ ಒಂದು ಹಾಳು ತಿಪ್ಪೆ ಹೋಗಿ ನಮ್ಮ ಹೊಲ್ದಾಗ ನಮ್ಮ ಬೀಜ ಹೋಗ್ಯಾವ ನಾವು
ಸ್ವಲ್ಪ ಪಾಲಿಗೆ ಹಚ್ಚ ಮಾರಾಯ, ಅಂಗಡಿ ಮೇಲೆ ತೊಗೊಂಡಿದ್ದ ಸಾಲಕ್ಕ ಬಡ್ಡಿ ಬೆಳೆ ಹಾಕತೈತಿ.
ಕಟ್ಟವ ನಾನು.
ಅಯ್ಯಯ್ಯ, ಕನ್ನಡ ನೋಡ್ಕೊಂಡ ಮುಖ.
ಏನಾತಪ್ಪ ಸೂರ?
ಅಲ್ವೇ ಅಕ್ಕ, ಕನ್ನಡ ಮಕ್ಕ ನೋಡ್ಕೊಂಡೇನಂತ ಕೇಳ್ತಿಲ್ಲ, ಕಣ್ಣರ ಕಾಣುತ್ತಾನೆ ಇದಕ್ಕ ಗುಡ್ಡಿಗೆ.
ಹೌದಲ್ಲ ತಮ್ಮ, ಮರ್ತು ಬಿಟ್ಟಿದ್ದೆ.
ಇನ್ನೊಂದ್ ಸ್ವಲ್ಪ ದಿವಸ ಹೋದ್ರೆ ನಾನ ಮರೆತು ಬಿಡ್ತಾಳೆ ಆಕಿ. ಕಂಟಪ್ಪಣ್ಣ, ನಿನಗೊಂದು ಮುತ್ತಿನಂತ ಮಾತು ಹೇಳ್ತೀನಿ ಅಣ್ಣ.
ಅಂಜಪ್ಪಣ್ಣ ಹೇಳುವಂತ ನಾಗಣ್ಣ.
ಅಂಗಡಿ ನಿನ್ನ ಪಾಲಿಗೆ ಸಿಗುದಿಲ್ಲ ಅಣ್ಣ.
ಯಾಕಣ್ಣ?
ಆ ಅಂಗಡಿ ಸ್ವಂತ ನಂದ ಅಣ್ಣ.
ಓಯ್, ನೀ ಏನ್ ಮಾಡ್ತಿ ಬಡಿಯವ ಅಂಗಡಿ ಪಾಲಿಗೆ ಹಚ್ಚವ ಇಷ್ಟು ಕೆಟ್ಟತನ ಚಲೋ ಅಲ್ಲಲೇ ಅಂದ್ಯಾ.
ಯಾಕ್ರೆ ಮಾಡ್ಕೊಂಡು ಗಂಡದ ನಡು ಬೀದಿಯಾಗಿ ನಿಂತದು ನನಗಾಗದ ನನ್ನ ದಬದ್ದಬ ಹಿಂಗೆ ಅದ ಅಂದ್ಯಾ ಅಂತ ಏಕವಚನದಿಂದ ಕರಿತಿ.
ನಾನ್ ನಕ್ಕೆ ನಡಿ, ಬೇಡ ಹೋಗೋಣ.
ನಡಿ, ಇವತ್ತು ಅಂಗಡಿಗೆ ಹೋಗುದು ಬೇಡ, ಮನೆಗೆ ಹೋಗು. ಮನೆಗೆ ಹೋಗಿ ಬಾಗಿಲ ಹಾಕಿ ಚಿಲಕ ಹಾಕಿ ಒಳಗ ನನಗದ ನಿನಗದ ನಿನಗದ ನನಗದ
ಏ ಏನದು ನನಗದ ನಿನಗದ ನಿನಗದ ನನಗದ
ನನಗದ ಅಕ್ಕಿಗದ ಅಕ್ಕಿಗದ ನನಗದ.
ಅಂತ ಹೇಳುದು ಬರಬರ ಐತಿ.
ಹೆಂಗ
ನಿನ್ನ ಅಂಗಡಿ ನನ್ನ ಪಾಲಿಗೆ ಹಚ್ಚಿದ್ರ ಅಂಗಡಿನೂ ನೋಡ್ಕೊಂತೀನಿ, ಪಕ್ಕದ ಬೆಳೆನೂ ಬೆಳಿತೀವಿ, ಮುಂದೆ ನಿನಗ ಕುಂತು ತಿನ್ನಾಕ ಅನುಕೂಲ ಆಗತ್ತಾ ಅಂತ ಹೇಳ್ತಾಳ ಅಕ್ಕ.
ಇಷ್ಟು ಕಾಳಜಿ ಮಾಡುವ ಅವಶ್ಯಕತೆ ಇಲ್ಲ ಕಂಟೆಪ್ಪಣ್ಣ.
ಯಾಕಂದ್ಯಪ್ಪಣ್ಣ
ನಾ ಯಾರಿಗೆ ಅಂಗಡಿ ಪಾಲಿಗೆ ಹಚ್ಚಿದ್ರು ಮಗನ ನಿನಗೆ ಹಚ್ಚುದಿಲ್ಲ. ಇಷ್ಟ್ರ ಮೇಲೆ ನೀ ತಿಳ್ಕೋಬೇಕು, ನಾವು ಉಳ್ಕೋಬೇಕು. ಬಲು ನಾಚಿಕೆ ಕೆಟ್ಟವಲ್ಲಿ ನೀನು.
ಬಹಳ ಸಂಶಯ ಮಾಡಪ್ಪ ನೀನು.
ಎಲ್ಲಿ ಸಮಸ್ಯೆ ನಾವು ಗ್ಯಾರಂಟಿನ ಐತ್ ನನಗೆ.
ಅಂತಿ ಒಂದ್ಸಲ ಅಕ್ಕ ಅಂತ ಕರೆದ ಮೇಲೆ ನನಗೆ ಅಕ್ಕನ ಕರೆ, ನನಗೆ ತಮ್ಮನ ಕರೆ.
ಹೌದಪ್ಪ, ಹಿಂಗ ಅಕ್ಕ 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 ಅಂದ ಮುಕ್ಕಾಕಿ ಉಣ ಮಂದಿನ ಭಾಳ ಆಗೈತಿ.
ಹಿಂಗ್ ಸಂಶಯ ಹಚ್ಕೊಂಡ್ ಹಚ್ಕೊಂಡ ನನ್ನ ಬಾಳೆಗೆ ಬಂತು ತಮ್ಮ. ಒಂದು ಮಂದಿ ಮಕ್ಕಳು ಸರಿ ಅನ್ಬೇಡ, ಅಣ್ಣ ತಮ್ಮದಿರು ಸರಿ ಅನ್ಬೇಡ, ಎಲ್ಲರ ಜೊತೆ ಕರಿ ಮಾರಿ ಕಟ್ಕೊಂಡೈತಿದ್ರೆ ಮನೆಗ ಸರಿನೇ.
ಯಾರ ಜೊತೆ ಸುದ್ದಿರ್ತಾವ ಇವು?
ಯಾರೋ ಇರ್ತಾವೆ.
ಹಿಂಗ ಹೋಗದ ಒಂಟಿ ಪಿಚಾಚಿ ಆಗಿ.
ನೀವು ಒಬ್ಬ ಸುಮ್ಕಿರು, ನೀನು ಹಿಂಗ ಹೋಗ್ಬೇಡ ಕುಂಟ ಪೀಚಾಚಿ ಆಗಿ.
ತಮ್ಮ, ನಾನ್ ನೋಡಕ್ ಹಿಂಗದೀನಿಲ್ಲ,
ಹೇಳೋದಿಲ್ಲ ಚಂದಾಗಿ.
ಅದನ್ನ ಯಾ ಮಂಗನ ಮಗ ಕೇಳಿ ನೀನು ಹೆಂಗದಾಳ ಅಷ್ಟೇ ಹೇಳು.
ನಾನು ಬೊಕ್ಕಳ ಸಾಲಿ ಕಲ್ತೀನಿ.
ಎಲ್ಲಿರ್ತದವ್ವ
ಡಿಗ್ರಿ ಮುಗಿಸಾಳಪ್ಪ.
ಡಿಗ್ರಿ? ಎದ್ರಾಗ ಎಲ್ಲಿ?
LKG.
ಏ ಕುಡ್ಡಿ, LKG UKG ಒಳಗ ಡಿಗ್ರಿ ಇರ್ತಾವನ?
ಈಕಿ ಸಂಬಂಧ ಹೊಸ ತಯಾರು ಮಾಡ್ರ ಅವ್ರ.
ಹೌದಾ? ಬೇಕ
ಪಟ್ಟಿಗರಿನೂ ಇಲ್ಲ, ಬುಗುರಿನೂ ಇಲ್ಲ. ಕನ್ನಡ ಏಳತ್ತೆ ಬಿಟ್ಟು ಬಿಡ್ಲಾರ್ದಂಗ 3 ಸಲ
ಏಳೆತ್ತಿ ಬಿಟ್ಟು ಬಿಡ್ಲಾರ್ದಂಗ 3 ಸಲ
ಫೇಲ್ ಆಗಿರ್ತೀನಿ.
ಇಂಥ ಸಾಧನೆ ಯಾರು ಮಾಡ್ತಾರ ಮಾವ?
ಇಂಥ ಸಾಧನೆ ನಮ್ಮ ಕನ್ನಡ ನಾಡಿನೊಳಗೆ ಯಾರು ಮಾಡ್ಯಾರಪ್ಪ?
ನಮ್ಮ ಅಕ್ಕ ಬಿಟ್ಟು ಮತ್ತಾರು ಮಾಡ್ತಾರಪ್ಪ?
ನಾವು ಬಿಟ್ಟ ಮೇಲೆ ಮತ್ತೆ ಅವ್ರು ನೋಡ್ತಾರಪ್ಪ.
ಈಕಿಗೆ ಸಾಲಿ ಕಲಿಸಿದ ಮಾಸ್ತರ ಈಕಿ ಮನೆಗೆ ಬಂದ ಅಂದಂತ, ಅವ್ವ ತಾಯಿ
ಏನಂತ?
ಹೇಳ ಯಪ್ಪ,
ಒಂದು ನೀ ಯಾರ ಸಾಲಿ ಬಿಡು, ಕಡೆಗೆ ನಮಗರ ಬಿಡಿಸು ಅಂತ ಕೈ ಮುಗಿದು ಅಂದಂತ.
ಹೌದಾ? ಬೇಕ ಕೈ ಮುಗಿದ
ಅವ್ರು ಯಾಕೆ ನಮ್ಮ ಕೈ ಮುಗಿತಾರ? ನಾನ ಬ್ಯಾಸರ ಓಡ್ ಬಂದಿದ್ದೆ.
ಯಾಕವ?
ವರ್ಷ ವರ್ಷ ಕಲಿಸಿದ್ದ ಕಲಿಸ್ತಾರ, ಕಲಿಸಿದ್ದ ಕಲಿಸ್ತಾರ.
ಅದ ತರಗತಿ ಅಂದ ಮ್ಯಾಲ ಅದ ಪುಸ್ತಕ ಅದ ಪೆನ್
ಕಡೀಕ ಬೆನ್ನರ ಚೈನ್ ಬೇಕಾಗಿತ್ತು ಬಿಡ.
ಬಾಲ್ಯ ಇಲ್ಲ ನಾವು.
ಹಂಗಾದ್ರೆ ತಮ್ಮ ನಾವು ಮುಂದೆ ಬರೋದು ಇಲ್ಲ ಹಿಂದೆ ಉಳ್ಕೊಂತೀವಿ.
ಹೌದವ?
ಮತ್ತೆ ನಾನು ದೊಡ್ಡ ಆಫೀಸರ್ನ ಮದುವೆ ಆಗ್ಬೇಕಂತ ದೊಡ್ಡ ಆಸೆ ಇಟ್ಟಿದ್ದಪ್ಪ.
ಹೌದವ್ವ, ಆ ಈ ಬೀದಿ ಹುಡುಕ್ಯಾಡಿಕೊಂಡು ಬಂದು ನಿನ್ನ ಬಾಳನಾಗ ಆಟ ಆಡಿಬಿಟ್ನವ.
ಹೌದು, ಅಂದರ ಬಾರ ಹೇಳಿದ್
ಇಲ್ಲ, ರಮ್ಮಿ ಆಡಿದ್ದ.
ನಮ್ಮ ಮನೆ ಹಿಂಡ್ರಿ ನೀವು ಒಬ್ಬನ ಓದಿ ನಮಗ ಸುಮ್ಮನೆ ನಿಂದಿರ್ಲಿ ಬರ್ತಿದ್ದ ಕಿಶೋರ.
ಈ ಸೂರ ಅಲ್ಲದು, ಆಫೀಸರ.
ಮೊದಲನೇ ಅಕ್ಷರನ್ನ ಕಿಶೋರ ಬರ್ತಿದ್ದವನು 4 ವರ್ಷ ಫೇಲ್ ಆಗಿ ಮೂಲ್ಯಾಕ ಕುಂತಾನ.
ಆ ಅಲ್ಲಿ
ಬೇರೆದವ್ರು ಯಾರೋ ನೌಕರಿ ಕೊಡ್ತಾರ ಎದ್ರಾಗ?
ಕೊಡ್ತಾರಲ್ಲ PWDಯಾಗ ರೋಡ್ಗೆ ಡಾಂಬರ್ ಹಾಕೋದು, ಮೊಣಕಾಲ್ ತನ ಕರಿ ಬೂಟ್ ಕೊಟ್ಟು ಕೈಯಾಗ ಒಂದು ಡಾಂಬರ್ ಜರಿ ಕೊಟ್ಟು ಮಾಡಿಸ್ಬಿಡ್ತಾರ.
ಯಾವುದು ಮಾವ? ಏನಾಯ್ತು?
ಡಾಂಬರ್ ಖಾಲಿ ಆತ.
ಕಣ್ಣು ಕಾಣ್ಲಾರ್ದನ ಇಟ್ಟು ಉರಿತೀನಿ ನೀನು. ನೀನು ಕಣ್ಣು ಕಾಣಿದ್ರೆ ಎಷ್ಟು ಉರಿತಿದ್ದ ಗುಡ್ಡೆ.
ಕುಂಟು ನನ್ನ ಮಗ ಒಂಟಗಾಲಿ ನಿಂದಿರ್ತದ ನನಗೆ.
ಆದ್ರೆ ಏನ್ ಮಾಡ್ತೈತಮ್ಮ, ನಮ್ಮವ್ವನ ತಮ್ಮ ಕುಂಟದ ನಾಯಿಗೆ ಯಾರು ಹೆಣ್ಣು ಕೊಡಲ್ಲ ಅಂತೇಳಿ ನನ್ನ ತಂದೆ ಕಟ್ಟಾಳ. ಇದು ತಂದಿದ್ದಾಳ ಬಡಿಲೆ ಕುಂಟಿ ಕುಂದ್ರ.
ಬಡಿಬೇಡ ಬಡಿಬೇಡ ಬಿಡುವ.
ನೀ ಬಿಡ್ಸಾಕತ್ತಿ ಹೊಡ್ಸಾಕತ್ತಿ.
ಓಕೆ ನಾನು.
ಏ ಏ ಕರೆ ಹೇಳಿದೆ ಹಂಗ ನಮ್ಮ ಮಾವ ಚಂದ್ರ ಚಿಕ್ಕಿ ಆಗಿಲ್ಲ.
ನೀನು ರಮ್ ರಮ್ ಸೋಡಿತಿ ಬಿಟ್ಲೆ. ಖರೆ ಹೇಳಿ, ಇತ್ತಿತ್ಲಾಗ ನಾನು ವಿರಾಟ್ ಕೊಹ್ಲಿ ಕಣಂಗ್ ಕಾಣಕತ್ತೀನಿ.
ಮತ್ ನಮ್ಮ ಅಕ್ಕ ಏನ್ ಕಡಿಮೆ ಅದಾಳ? ಹಂಗ ಹಂಗ ಅನುಷ್ಕಾ ಶರ್ಮಾ ಕಣ್ಣಂಗ ಕಾಣಂಗಿಲ್ಲ.
ನೀ ಅವ್ರ ತಮ್ಮ ಈಶಾಂತ್ ಶರ್ಮನ?
ಏನ್ ನೋಡಂತೀಯಪ್ಪ ಇದು ಮೊಸಡಿ, ನನಗರ ದಿನ ನೋಡಿ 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 ಬ್ಯಾಸರ ಆಗ್ಬಿಟ್ಟೈತೆ.
ಆ ನಮನಿ ಯಾಕೆ ನೋಡ್ಬೇಕು?
ಬಂದ್ ಮುರ್ಕೊಂಡ್ಬಿಡ್ತೀಯಲ್ಲ.
ಹಿಂಗ ನೋಡಿ ನೋಡಿ ನೆದರಾಗೈತೆ ನನಗೆ.
ಯಾಕ ಬರೋಬ್ಬರಿ ತೆಗಿತೀನಿ ನಡಿ ನೆದ್ರ.
ನೀನು ಗನ ಹೆಂಡ್ರಿ ಬ್ಯಾಸರಾಗವಪ್ಪ.
ನೀನ ತೋರಿಸಿ ತೋರಿಸಿ ಅಸಹ್ಯ ಮಾಡ್ತಾವ.
ಇರೋದೇ ಅಸಹ್ಯ, ಅಸಹ್ಯ ಮಾಡ್ಬರ್ತೇನೆ.
ಬೇಕಾ ಹೋಗ ಬಾರ್ವೇ ಬಾರ್ವಾ, ನಾನದಿನ್ ಬಾರವಾ, ನಾನದಿನ್ ಬಾರ್ವೇ, ನಾನದಿನ್ ಬಾ.
ನೀ ಉಸಿರಾಡ ತಗೋರಪ್ಪ, ಉಸಿರಾಡ ತಗೋ. ನನ್ನ ಮಗನ ಏನು ಹೊಟ್ಟೆ ಉರಿಸ್ಲಿ?
ಯಾಕ?
ಆಕಿ ನೋಡಿದ್ರೆ ನನ್ನ ಜೊತೆ ಬಾಳೆ ಮಾಡೋದು ಆಗುದಿಲ್ಲ ಅಂತ ಅವ್ರ ಮನೆ ಹೊಂಟಾಳ. ನೀ ನೋಡಿದ್ರೆ ನಾ ಅದನ್ನ ಬಾರವಾ, ನಾ ಎದಕ್ಕದಿ ಹೋಗ್ಬಿಡ್ರಿ ಮಗನ.
ಏಯ್, ನಿಮ್ಮಿಬ್ರು ಜಗಳ ಬಗೆಹರ್ಸಕ್ ನಾನು ಅದೀನಿ ಅಂತ ಹೇಳಿದೆ.
ಜಗಳ ಬಗೆಹರ್ಸಕ ನಾ ಎಲ್ಲಿ ಪೀಠ ಸ್ಥಳ ತುಂಬಾಕ ಅಂತ ತಿಳ್ಕೊಂಡು ಏ ರಂಗಿ, ತವ್ರ ಮನೆಗೆ ಹೋಗ್ತೇನೆ, ಹೋಗ್ ಹೋಗ್ ಹೋಗ.
ಬುದ್ಧಿ.
ನೀ ಹೋದ್ರೆ ಏನಾತು? ಮುತ್ತಿನಂತ ಪೋರಿ ತಂದು ಮದುವೆ ಆಕಿನ.
ಹೋರಿ, ನಿನ್ನ ಹಣೆ ಬರಕ್ಕೆ ಎರಡು ಸೆಕೆಂಡ್ ಹ್ಯಾಂಡ್ ಹೋರಿನೂ ಸಿಗುದಿಲ್ಲ.
ಯಾಕೆ ಸಿಗುದಿಲ್ಲ?
ಯಾಕೆ ಸಿಗ್ತಾವು?
600 ಎಕರೆ ನೀರಾವರಿ ಜಮೀನು ಮಾಲಕದಿನ.
ಇರದ 3 ಎಕರೆ, ಮತ್ತ 600 ಎಕರೆ ಅಂತ ಹೇಳುದ?
ಸೌದು ಸೌದು ಅಲ್ಲಿ ಬಂದತ್ತದು.
ಹೋಗಿ ನೋಡಿದ್ದೇನೆ,
ಉತ್ತಾರನ್ಯಾಗ 600 ಎಕರೆ ಐತಿ.
ನೋಡಿದ್ದೇನಲ್ಲಿ
ನಡ್ರಂಗಿ ಎದಿರ್ತೀನಿ ನೋಡಿ, ಹೋಗ್ಲೇ ಮತ್ತೆ ಎಲ್ಲಿ ಮಾಡ್ಬಿಡ್ತೀನಿ.
ಎಲ್ಲಿ ರಂಗಿ ನಿನ್ ಕೈಯಾಗ ಕೊಟ್ಟು ಹೋದ ಪೊಂಗಿ ಎಲ್ಲೇ ಉರ್ಕೊಂಡ್ ತಿಂದು. ಏ ಮಾವ, ನೀ ಕರೆ ಹೇಳಿದ್ರೆ ಕೇಳ್ತಿ, ಸುಳ್ಳು ಹೇಳಿದ್ರೆ ಕೇಳ್ತಿ.
ಓ ನೋಡಿ, ನಿನ್ನ ಕೈಯಾಗ ಸಿಕ್ಕಿನ ಏನ್ರ ಒಂದು ಹೇಳು.
ನಮ್ಮ ಅಳಕತ್ತಿದ್ದಲ್ಲ, ಅಕ್ಕಿ ಕಣ್ಣಾಗಿನ ನೀರು ಜೋಗ ಜಲಪಾತ ಹರಿದಂಗ ಹರಿಯಕತ್ತಿತ್ತು ಮಾವ.
ಇಲ್ಲಿ ಭೀಮಾ ನದಿನ ನೋಡಿಲ್ಲ ನೀನು? ಮೊಣಕಾಲ್ ತನ ಬಂದಿದ್ದು ನೀರು.
ಮತ್ ನನ್ ಪಾದಕ್ ಪಡಿಲಿಲ್ಲ.
ಅಂದ್ರೆ ನೀ ದಂಡಿಗೆ ನಿಂತಿ ಬಾ, ಇಲ್ಲಿ ನೀರಾಗ ಬಾ.
ಏ ಮಾವ, ನೀ ಕರೆ ಹೇಳಿದ್ರೆ ಕೇಳ್ತಿ, ಸುಳ್ಳು ಹೇಳಿದ್ರೆ ಕೇಳ್ತಿ.
ಓ ಸುಮ್ ಮೆಸೇಜ್ ಮಾಡಿಬಿಡು, ಹೇಳ್ತೀನಿ ನಾನು. ಬೆಳತನ ಎಲ್ಲಿ ಕರೆ ಸುಳ್ಳು ಹೇಳ್ಕೊಂಡ್ ಕುಂದಿರ್ತೀವಿ.
ನಮ್ಮ ಅಳಕತ್ತಿದ್ದಲ್ಲ, ಅದನ್ನು ನೋಡಿ ನನ್ನ ಹೊಟ್ಟೆಯಾಗ ಖಾರ ಕಲಿಸ್ದಂಗ ಆತು ಮಾವ.
ಹೌದಪ್ಪ, ಕೆಲವೊಂದು ಗಂಡಸರಿಗೆ ಮಂದಿ ಹೆಂಡ್ರ ಹತ್ರ ಹೊಟ್ಟೆ ಖಾರ ಕಲಿಸ್ದಂಗ ಆಗತ್ತೆ. ಅದ ತಮ್ಮ ಮನ್ಯಾಗ ತಮ್ಮ ಹೆಂಡ್ರ ನಿಂತು ಲಾಭ ಗುಲಾಬ್ ಹೊಯ್ಕೊಲಿ ಏನು ಪರಿಣಾಮ ಆಗುದಿಲ್ಲ.
ಏ ಮಾವ, ನಮ್ಮ ಅಕ್ಕ ಸಿಟ್ಟಿಗೆದ್ದು ಹೋಗ್ಯಾಳ.
ಹೌದು,
ಇದ ಸಿಟ್ಟಿನಾಗ ಹೋಗಿ ಕೆರಿನಾರ ಬಾವಿನಾರ ನೋಡ್ಕೊಂಡ್ಬಿಟ್ರ.
ನೀ ಏನ್ ಕ್ರೈಮ್ ಡೈರಿ ಹೇಳ್ದಂಗ ಮಾಡ್ತೀನಿ?
ಓ, ಅಕಸ್ಮಾತ್ ಆಕಿ ಬದುಕಿ ಹೊರಗೆ ಹೋದ್ಲ ಅಂದ್ರೆ ಹೊಳ್ಳಿ ನಿಂದ್ರಿಸಿ ಮುಗಿಸ್ಬಾ.
ಹಾ, ಯಾಕ?
ಮತ್ತೆ ಈ ಎಪಿಸೋಡ್ನಾಗ ಸಾಯ್ಲಿ. ಆದ್ರೂ ಏನ ಅನ್ಲಿ, ನನ್ನ ಮನೆತನದ ಬಗ್ಗೆ ಚಿಂತೆ ಮಾಡಾಕ ಆ ದೇವ್ರು ನಿನ್ನ ಒಬ್ಬನಾರು ಉದುರಿಸ್ಯಾನಲ್ಲ.
ಈ ಮಾತ್ 100 ಸರಿ ಹೇಳಮ್ಮವ.
ಏನು?
ನಾ ಹುಟ್ಟಿದ ಮಂದಿ ಸಂಬಂಧ ಮಾರಾಯ.
ಅದು ಕೇಳಿದ ಸುದ್ದಿ.
ಯಾವುದು?
ನೀ ಮಂದಿಗೆ ಹುಟ್ಟಿ ಅನ್ನೋದು.
ಮಂದಿ.
ನೀ ಮಂದಿಗೆ ಹುಟ್ಟಿ, ಮಂದಿಗೆ ಹುಟ್ಟಿದ ಅಣ್ಣತಮ್ಮರಿಗೆ, ಮಂದಿಗೆ ಹುಟ್ಟಿದ ಅಣ್ಣತಮ್ಮರಿಗೆ.
ಏ
ಇಲ್ಲಿ ನಿನ್ನ ಫಾಲೋವರ್ಸ್ ಅದಾರಲ್ಲ.
ಹೋಗಿ ಹಂಗ ಹಂಗಲ್ಲ, ಜನಸೇವೆ ಜನಾರ್ದನ ಸೇವೆ.
ಯಾರ್ಯಾರ ಹುಟ್ಟೋದು ಯಾರು ಸೇವೆ ಮಾಡ. ನಿಮ್ಮ ಮಾತು ಸೆಟ್ಕೊಂಡು ಹೋಗ್ಯಾಳ, ಹತ್ತತ್ತು ಹೋಗಿ ರಂಬಿಸಿ ಕರ್ಕೊಂಡ್ ನಿನ್ನ ಮಾತು ಕೇಳ್ತಾಳ.
ಹೋತಲ್ಲ.
ಹೋಗ್ಲಿ. ಯಾವಾಗ?
ಬಾವ, ಮತ್ತ ನಮ್ಮ ಅಕ್ಕನ ಕರ್ಕೊಂಡ್ ಬರ್ತೀನಿ. ಮತ್ತ ನಿನ್ನ ಅಂಗಡಿ ನಾನಾ ಪಾಲಿಗೆ ಮಾಡವ.
ಬೇಡ ಬಾ. ಆಕೆ ಎಲ್ಲಿದಾಳ ಅಲ್ಲೇ ಒಯ್ದು ಬಿಡು, ಮುಂದಿನ ವಿಚಾರ ಮಾಡು.